ನಮಸ್ಕಾರ ರೀ ನಮ್ಮ ಮಂದಿಗೆಲ್ಲ ನಮಸ್ಕಾರ. ನೋಡ್ರಿ, ಈ ವರ್ಷ ಅಂತೂ ಮಳೆ ಭಾಳ ಆಗ್ಯದ. ಮಳೆ ಭಾಳ ಆಗಿರೋದ್ರಿಂದ ನಮ್ಮ ಪ್ಲಾಟ್ ಒಳಗೆ ಸಿಕ್ಕಂಗೆ ಹುಲ್ಲು ಬೆಳೆದ ರೀ, ಕಳೆ ಬೆಳೆದು. ನಾವೆಲ್ಲ ಹುಲ್ಲು ಅಂತೀವಿ ರೀ, ಕಳೆ ಬೆಳೆದದ. ಕರಿಕಿ ಮತ್ತು ಜೇಕ ವಿಪರೀತ ಬೆಳೆದು ಬಿಟ್ಟಾವ ರೀ. ನಮ್ಮ ದ್ರಾಕ್ಷಿ ಕಡ್ಡಿಕ್ಕಿಂತ ಸೈಜ್ ಅವೇ ಅದಾವೆ, ಆ ರೀತಿ ಬೆಳೆದು ಬಿಟ್ಟಾವ. ಅದಕ್ಕೆಲ್ಲರೂ ಈಗ ನಮ್ಗೆ ಕಳೆನಾಶಕ ಹುಲ್ಲಿನ ಔಷಧ ಹೊಡೆದ್ರೆ ನಡೀತದೇನು ರೀ, ಹುಲ್ಲು ಒಣಗಿ ಹೋಗ್ತದೇನು, ಈಗ ಹೊಡೆದ್ರೆ ನಡೀತದೇನೋ ಅಂತ ನೀವು ಕೇಳಾಕತ್ತೀರಿ. ಮತ್ತು ಈಗ ಅನಿವಾರ್ಯ ಇದ್ರ ಬಗ್ಗೆ ನಾವು ಈ ವಿಡಿಯೋದಾಗ ನಿಮಗೆ ಹೊಡೆದ್ರೆ ಏನಾಗ್ತದ, ಹೊಡಿಲಿಲ್ಲ ಅಂದ್ರೆ ಏನಾಗ್ತದೆ, ಆ ವಿಷಯ ಬಗ್ಗೆ ಈ ವಿಡಿಯೋದಾಗ ತಿಳ್ಕೊಳ್ಳೋಮಂತ್ರಿ. ಈಗ ನೋಡಿರಿ, ಮಳೆ ಭಾಳ ಐತಂದ್ರೆ ಈಗ ನಾವು ಬ್ಯಾಸ್ಗೆ ಟೈಮ್ದಾಗ ಆಗಲಿ ದ್ರಾಕ್ಷಿ ಒಳಗೆ ರೈತರ ಇದು ಲೇಬರ್ ಸಮಸ್ಯೆ ಯಾವ ರೀತಿ ಇರ್ತದೆ ಅನ್ನೋದು ನಿಮಗೆ ಗೊತ್ತದ. ಶೇಂಡಾ ಹೊಡಿಲಿಕ್ಕೆ ನಮಗೆ ಕರೆಕ್ಟ್ ಟೈಮಿಂಗ್ ಸಿಗಲ್ಲ. ಈಗ ಹಾಗಾಗಿ ಕೆಳಗಿರುವಂಥ ಕಸ ತೆಗೆಸಲಿಕ್ಕೆ ಭಾಳಷ್ಟು ಸಮಸ್ಯೆ ಆಗಿಬಿಡ್ತದೆ. ಅದಕ್ಕೆ ಲೇಬರ್ ಬರಂಗಿಲ್ಲ, ಇದ್ದರೂ ಖಾಲಿ ಇದ್ದರೂ ಬರಂಗಿಲ್ಲ. ಯಾಕೆ? ನಮ್ಮ ಕೈ ನೋಸ್ತಾವ ಅಥವಾ ನಮ್ಗೆ ಬೇಸರ ಅನ್ನಿಸ್ತದ, ಆ ಕೆಲಸ ಅವ್ರಿಗೆ ಇದಾಗಿಬಿಡ್ತದೆ. ಇಲ್ಲಿ ಏನದ, ಮ್ಯಾಲೆ ಶೇಂಡಾ ಹೊಡೆಯೋದು, ವಾಂಸ್ ತೆಗೆಯೋದು ಬರೀ ಎರಡು ಉಗುರಿನ ಕೆಲಸ, ಎರಡು ಬಟ್ಟಿನ ಕೆಲಸ ಇರ್ತದೆ. ಆರಾಮಾಗಿ ಮಾಡ್ಕೊಂತ ಹೋಗ್ಬಿಡ್ತಾರೆ. ಅದಕ್ಕೆ ಅಲ್ಲಿ ಸುಮ್ಮನೆ ಹುಲ್ಲು ಕಿತ್ತಿ ಅದಕ್ಕೆ ಹೈರಾಣ ಆಗತ್ತಂದು ಲೇಬರ್ ಸಮಸ್ಯೆ ಆಗಿರೋದ್ರಿಂದ ನಮ್ಮಲ್ಲಿರುವಂಥ ಹುಲ್ಲು ಬಿರ್ಸಾಗಿಬಿಡ್ತದೆ. ಬಿರ್ಸಾಗಿ ಹುಲ್ಲಿಗೆ ತೆನಿ ಹಾಕಿ ಆಮೇಲೆ ಬೀಜ ಬಿರ್ಸಾಗಿ ತಳಗೆ ಬಿದ್ದುಬಿಡ್ತಾವೆ. ನಾವೇನೋ ಒಂದು ಸರ್ಕಸ್ ಮಾಡಿ ಕಿತ್ತಿ ತೆಗ್ದಿರ್ತೀವಿ. ಅದಕ್ಕೆ ಒಂದೇ ಒಂದು ಮಳೆ ಆದ್ರೆ ಸಾಕ್ರಿ, ನಿಕ್ಕೋ ಸಸಿ ಹಾಕ್ದಂಗೆ ಆ ರೀತಿ ಹುಲ್ಲು ಬೀಜ ಎದ್ದು ಬಿಡ್ತದೆ. ಇಡೀ ಪ್ಲಾಟ್ ತುಂಬಾ ಎದ್ದು ಬಿಡ್ತದೆ. ಸ್ವಲ್ಪ ಎದ್ದು ಬಿಡ್ತಂದ್ರೆ ಈ ಟೈಮ್ದಾಗ ಸಣ್ಣ ಎಳಿ ಇರ್ತದೆ ನಮ್ಮದು, ಇನ್ನು ಮೂರು ಎಲೆ ನಾಲ್ಕು ಎಲೆ ಈ ರೀತಿ ಹುಲ್ಲು ಇರೋದ್ರಿಂದ ಆ ಟೈಮ್ದಾಗ ಒಂದು ಹುಲ್ಲಿನ ಔಷಧ ಹೊಡೆದ್ರೆ ಸಾಯ್ತದೇನು ರೀ, ನಮ್ಗೆ ಅನುಕೂಲ ಆಗ್ತದೇನು? ಯಾಕಂತಂದ್ರೆ ಈ ವರ್ಷ ಸ್ವಲ್ಪ ಮನುಕ್ ರೇಟ್ ಆಗ್ಯದ, ಯಾರೂ ಒಂದು ಸ್ವಲ್ಪ ಬೆಳಿಲಾರ ರೈತರು ಭಾಳಷ್ಟು ಅದಾರ, ಅವ್ರಿಗೆ ಒಂದು ನೋವು ಅದ. ಬೆಳೆದ ರೈತರು ಏನದ ಸ್ವಲ್ಪ ಲಾಗೋಡಿ ಖರ್ಚು ಮಾಡಕ್ಕೆ ಓಡಾಡ್ಲಕತ್ತಾರ. ಇಲ್ಲ ಎಲ್ಲರೂ ಏನದ ಖರ್ಚು ಜಾಸ್ತಿ ಮಾಡಬೇಡ್ರಿ, ಕಡಿಮೆನೂ ಮಾಡಬೇಡ್ರಿ, ಒಂದು ಲೇವಾಲ್ ಮಾಡ್ಕೊಂಡು ದ್ರಾಕ್ಷಿ ಬೆಳೆಯೋಣಂತ್ರಿ. ಆ ವಿಷಯ ಇರಲಿ. ಈಗ ಏನದ, ನಾವು ಕಸ ತೆಗಿಲಿಕ್ಕೆ ಒಂದು ಸಾಲ ಅಂದ್ರೆ ಒಂದು ಹತ್ತು ಕಲ್ಲಿಂದು ಒಂದು ಸಾಲು ಕಸ ತೆಗಿಬೇಕಂದ್ರೆ ಒಂದು ಲೇ ಎರಡು ಲೇಬರ್ ಬೇಕು ನಮ್ಗೆ. ಎರಡು ಲೇಬರ್ಗೆ ನಾಲ್ಕುನೂರು ಹಿಡಿದ್ರೆ ಎಂಟುನೂರು ರೂಪಾಯಿ ಹೋಯ್ತು ಒಂದು ಸಾಲಿಂದ ಇದು. ಮತ್ತು ಹಿಂಗೆಲ್ಲ ಭಾಳ ಖರ್ಚು ಬರ್ತದೆ. ಹಾಗಾಗಿ ನಾವು ಸ್ವಲ್ಪ ಕಳೆನಾಶಕ ಹೊಡೆದ್ರೆ ನಡೀತದೇನು ಅಂತ ನೀವು ಕೇಳ್ಬೋದು ರೀ. ಅದಕ್ಕೇನದ, ಅದಕ್ಕೆ ಈ ಹೊಡೆದ್ರೆ ಏನಾಗ್ತದ, ಹೊಡಿಲಿಲ್ಲ ಅಂದ್ರೆ ಏನು ಸಮಸ್ಯೆ? ಈಗ ಸದ್ಯಕ್ಕೆ ನೋಡ್ರಿ, ಫಸ್ಟಿಗೆ ಹೇಳ್ತೀನಿ ನಾ ಒಂದು ಮಾತು ರೀ, ವಿಷ ವಿಷಾನೇ. ಇದು ಫಸ್ಟ್ ಹೇಳ್ತೀನಿ ರೀ, ಮುಂದೆ ಎಕ್ಸ್ಪ್ಲೇನ್ ಮಾಡ್ಕೊಂತ ಹೋಗ್ತೀನಿ ನಾ.
ಈಗ ನಾವೇನು ಮಾಡ್ತಿರ್ತೀವಿ ರೀ, ಏಪ್ರಿಲ್ ಚಾಟ್ನಿ ಮಾಡ್ತೀವಿ. ಮೊದಲ ಒಂದು ತಿಂಗಳು ಮಾಡ್ಕೊಳ್ಳುವಂಥ ಕೆಲಸ ಏನು ಮಾಡ್ತೀವಿ ರೀ, ಒಟ್ಟು ಮ್ಯಾಲೆ ಸ್ಪ್ರೇನು ಚಿಗ್ಸೋದೇ ಹೊಡಿತೀವಿ, ಬಡ್ಯಾಗ ಡ್ರಿಪ್ನಾಗ ಏನು ಕೊಟ್ಟರು ಚಿಗ್ಸೋದೇ ಮಾಡ್ತಿರ್ತೀವಿ. ನೈಟ್ರೋಜನ್ ಯುಕ್ತ ಗೊಬ್ಬರಗಳಾಗಲಿ, ನೈಟ್ರೋಜನ್ ಯುಕ್ತ ಟಾನಿಕ್ಗಳಾಗಲಿ, ಕೆಲವೊಂದು ಮ್ಯಾಲೆ ಗೊಬ್ಬರಗಳು ಸ್ಪ್ರೇ ಮಾಡ್ತೀವಿ, ಕೆಲವೊಂದು ಟಾನಿಕ್ಗಳು ಸ್ಪ್ರೇ ಮಾಡ್ತೀವಿ. ಎಲ್ಲ ಮಾಡಿ ಚಿಗ್ಸಲ್ಕೆ ಆಮೇಲೆ ಜಾಸ್ತಿ ವೈಟ್ ರೂಟ್ ಜಾಸ್ತಿ ಮಾಡ್ಲಿಕ್ಕೆ ಭಾಳ ಪ್ರಯತ್ನ ಪಡ್ತೀವಿ. ಇದರ ಸಲುವಾಗಿ ರೂಟ, ಆಮೇಲೆ ಫಾಸ್ಫರಿಕ್ ಆ್ಯಸಿಡ್, ಹೋಮಿಕ್ ಆ್ಯಸಿಡ್, ಆಮೇಲೆ ಇದ್ರ ತಕ್ಕಂತೆ ಇನ್ನೂ ಭಾಳಷ್ಟು ಅವ ರೀ ರೂಟ್ ಡೆವಲಪ್ ಮಾಡ್ಲಿಕ್ಕೆ ಭಾಳ ಅದಾವೆ. ಕೆಲವೊಬ್ರು ಏನದ ಆರ್ಗ್ಯಾನಿಕ್ ಬೇಸ್ ಮೇಲೆ ಮಾಡ್ತಿರ್ತಾರೆ ರೂಟ್ ಡೆವಲಪ್ ಮಾಡ್ಲಿಕ್ಕೆ, ಅದು ಆಗಲಿ ಹಿಂಗೆ ಭಾಳಷ್ಟು ಮಾಡ್ಕೋತ ಬಂದು ನಾವೇನು ಮಾಡ್ತೀವಿ ರೀ, ಈಗ ಏನಾಗ್ಬಿಡ್ತದೆ, ಒಂದನೇ ಶೇಂಡಾ ವಿಶೇಷವಾಗಿ ಹೊಡ್ಕೊಂಡಿರ್ತೀವಿ ರೀ. ನೂರಕ್ಕೆ ನೈಂಟಿ ಪರ್ಸೆಂಟ್ ಎಲ್ಲರೂ ಏನದ ಮೇ ಎಂಡಿಗೆ ಬರೋದ್ರಾಗ ಹೊಡ್ಕೊಂಡು ಬಿಟ್ಟಿರ್ತೀವಿ. ಯಾಕಂದ್ರೆ ಏಪ್ರಿಲ್ ಹತ್ತು, ಹದಿನೈದು, ಏಳು, ಎಂಟು, ಹತ್ತು, ಹದಿನೈದು, ಇಪ್ಪತ್ತನೇ ತಾರೀಕಿಗೆ ಬಂದಿರ್ತದೆ. ಮಿನಿಮಮ್ ಒಂದು ಇಪ್ಪತ್ತೈದು ಮೂವತ್ತು ದಿವ್ಸಿನ ಒಳಗೆ ನಮ್ದು ಒಂದನೇ ಶೇಂಡಾ ಆಗಿಬಿಟ್ಟಿರ್ತದೆ. ಸ್ವಲ್ಪ ಲೇಬರ್ ಸಮಸ್ಯೆ ಆಯ್ತಂದ್ರೆ ಸ್ವಲ್ಪ ಮುಂದೆ ಹೋಗ್ತದೆ. ಒಟ್ಟು ಒಂದು ತಿಂಗಳದಾಗ ಹೆಚ್ಚು ಕಡಿಮೆ ಮೇ ಎಂಡಿನಟ್ಟಿಗೆ ನಾವು ಏನದ ಶೇಂಡಾ ಮುಗಿಸಿರ್ತೀವಿ. ಕರೆಕ್ಟ್ ಮೇ ತಿಂಗಳದಾಗ, ಮೇ ಸೆಕೆಂಡ್ ವಾರ, ಥರ್ಡ್ ವಾರ, ಲಾಸ್ಟ್ನೇ ವಾರಿಗೆ ಏನದ ಕಂಪಲ್ಸರಿ ಸ್ವಲ್ಪ ಇಲ್ದ ಸ್ವಲ್ಪರೇ ಮಳೆ ಬಂದಿರ್ತದೆ. ನಮ್ಗೆ ಈ ವರ್ಷ ಭಾಳ ಆಗ್ಯದ, ಅದು ಬಿಡ್ರಿ, ಎಲ್ಲ ಎಲ್ಲ ಕಡೆಯೂ ಅದ, ಇದು ಒಂದೇ ಕಡೆ ಏನಿಲ್ಲ, ಭಾಳ ಆಗ್ಯದ. ಆಮೇಲೆ ಸ್ವಲ್ಪ ಮಳೆ ಬತ್ತಂದ್ರೆ ಮೊದಲು ನಾವು ಕಾಯಿ ಟೈಮ್ದಾಗಲಿ, ಅದಕ್ಕೆ ಮೊದಲಿನ ವರ್ಷ ಅಲ್ಲಿ ಏನು ಹುಲ್ಲು ಬೀಜ ಬಿದ್ದಿರ್ತದಲ್ಲ, ಮೊದಲೇ ಪ್ಲಾಟ್ ತುಂಬ ಕರಿಕೆ ಅದಾವ. ನಮ್ದು ಒಂದು ಪ್ಲಾಟ್ ತುಂಬ ಕರಿಕೆ ಅದ, ಒಂದು ಪ್ಲಾಟ್ನಾಗ ಕರಿಕಿಲ್ಲ, ಓನ್ಲಿ ಜೇಕ್ ಅದ. ಇರೋದ್ರಿಂದ ಏನಾಗ್ಬಿಡ್ತದ, ಮಳೆ ಆಗಿಬಿಡೋಣ ಎಲ್ಲ ಬೇರುಗಳು ಹಸಿ ಆಗಿಬಿಡ್ತಾವೆ. ಸ್ವಲ್ಪ ನಾವು ಒಂದು ತಿಂಗಳು ನೀರು ಬಿಟ್ಟಿರ್ತೀವಲ್ಲ ಆ ಟೈಮ್ದಾಗ, ಆಮೇಲೆ ಬೇರು ವರ್ಕ್ ಮಾಡ್ಲಿಕ್ಕೆ ಕೆಲವೊಂದು ಔಷಧಗಳು ಕೊಟ್ಟಿರ್ತೀವಿ. ಆ ಕರಿಕೆ ಆಗಲಿ ಹುಲ್ಲಾಗಲಿ ಸಣ್ಣಾಗಿ ಡೆವಲಪ್ ಆಗಿ ಇಟ್ಟು ಇಷ್ಟೇ ಚಿಗಿತು ನಿಂತಿರ್ತದೆ. ಒಂದೇ ಒಂದು ಮಳೆ ಆಗಿಬಿಡ್ತಂದ್ರೆ ಇಷ್ಟುದ್ದಾಗ್ಬಿಡ್ತದೆ ಏಳೆಂಟು ದಿನದಾಗ. ಅದು ಏನಾಗ್ಬಿಡ್ತದೆ, ಮುಂದೆ ಮಳೆ ಬಂದಾಗಿಬಿಡ್ತದೆ. ಬಂದಾಗನ ನಾವು ಕೊಟ್ಟಂಥ ಗೊಬ್ಬರ ಅಥವಾ ಆಮೇಲೆ ನಾವು ಕೊಟ್ಟಂಥ ನೀರು ಒಟ್ಟು ಫಸ್ಟ್ ಅದು ಹೀರ್ಕೊಂಡು ಅದು ಆದ ಬಳಿಕ ಕೆಳಗಿನ ಬೇರಿಗೆ ಕೊಡ್ತದೆ. ಮತ್ತು ಅವತ್ರದ್ದೆಲ್ಲ ಬೇರುಗಳು ಎಟೆ ಎರಡು ಇಂಚ, ಮೂರು ಇಂಚ, ನಾಲ್ಕು ಇಂಚಿನ ಕೆಳಗೆ ಇರೋದೇ ಇಲ್ಲ ಬೇರುಗಳು, ಎಲ್ಲ ಇವು ಇರ್ತಾವೆ. ದ್ರಾಕ್ಷಿ ಬೇರುಗಳು ಏನಿದ್ರು ಮೂರರಿಂದ ನಾಲ್ಕು ಇಂಚಿನ ಕೆಳಗಿರ್ತಾವೆ. ಮತ್ತು ಎದ್ದ ನೀರು, ಕೊಟ್ಟಂಥ ಗೊಬ್ಬರ, ಆಮೇಲೆ ಎಲ್ಲ ಅದೇ ಹೀರ್ಕೊಂಡು ಬಿಟ್ಟಾಕ್ರೆ ದ್ರಾಕ್ಷಿಗೂ ನೀರು ಕಮ್ಮಿ ಬೀಳ್ತದೆ. ಆಮೇಲೆ ಏನಾಗ್ಬಿಡ್ತದೆ, ಮುಂದೆ ಸರಿಯಾದಂಥ ರೀತಿ ನಮ್ಗೆ ಎಣ್ಣೆ ಸಬ್ಕ್ಯಾನ ಚಿಗಿಲಿಲ್ರಿ ಹುಲ್ಲಿಂದಿಂದ, ಹಿಂಗೆಲ್ಲ ಪ್ರಾಬ್ಲಮ್ಗಳು ಭಾಳ ಹುಟ್ಟಿಬಿಡ್ತಾವೆ. ಅಂಥ ಟೈಮ್ದಾಗ ನಾವೇನು ಮಾಡ್ತೀವಿ ರೀ, ಸಡನ್ನೇ ವಿಚಾರ ಮಾಡೋದು ಕಳೆನಾಶಕ. ನಾವು ಹುಲ್ಲು ಒಳಗಂಥ ಔಷಧ ಹೊಡೆದು ಬಿಟ್ರೆ ನಮಗೆ ಕರೆಕ್ಟ್ ಆತಾಗೋದಿಲ್ಲ, ಲೇಬರ್ ಚಾರ್ಜ್ ಕಡಿಮೆ ಬರ್ತದೆ. ಎಲ್ಲ ಕೂಡಿ ಒಂದು ಎರಡು ಲೀಟ್ರ್ ತಂದ್ರೆ ಎರಡು ಎಕರೆ ಮುಗಿದು ಹೋಗಿಬಿಡ್ತದೆ.
ಈಗ ಒಂದು ಲೇಬರ್ ಹಚ್ಚೋದನ್ನ ಹೇಳೋದಿಲ್ಲ ರೀ, ಹತ್ತು ಕಲ್ಲು ಕಸ ತೆಗಿಬೇಕಂದ್ರೆ ಎರಡು ಲೇಬರ್ ಬೇಕು. ನಾಲ್ಕುನೂರು ಪೇಮೆಂಟ್ ಹಿಡಿದ್ರೆ ಎಂಟುನೂರು ರೂಪಾಯಿ ಹೋಯ್ತು. ಇನ್ನೊಂದು ಎರಡು ನೂರು ರೂಪಾಯಿ ಕೊಟ್ಟರೆ ನಮ್ಗೆ ಒಟ್ಟು ಕಳೆನಾಶಕನೇ ಇಡೀ ಪ್ಲಾಟ್ ಮುಗೀತದಲ್ಲ ಅಂತ ನೀವು ವಿಚಾರ ಮಾಡ್ತಿರ್ತೀರಿ. ಈಗ ಅಂಥ ಟೈಮ್ದಾಗ ಈಗ ಏನು ಮಾಡಿಬಿಡ್ತೀರಿ, ಫಸ್ಟು ಹುಲ್ಲಿನ ಔಷಧ ಏನು ಹೊಡಿತೇವಲ್ಲ ರೀ ಒಣಗುವಂಥದ್ದು, ಅದು ಏನು ಮಾಡ್ತದೆ ಫಸ್ಟ್ ನಾವು ತಿಳ್ಕೊಬೇಕು ರೀ. ಫಸ್ಟ್ ಮಾಡುವಂಥ ಕೆಲಸ ಈ ತಪ್ಪಲಿಗೆ ಬಿತ್ತಂದ್ರೆ ಏನಾಗ್ಬಿಡ್ತದೆ, ಬೆಳವಣಿಗೆ ಸ್ಟಾಪ್ ಆಗಿಬಿಡ್ತದೆ. ಬೆಳವಣಿಗೆ ಸ್ಟಾಪ್ ಆಗಿ ಏನು ಮಾಡಿಬಿಡ್ತದೆ, ಈಗ ನೀವು ಏನಾಗ್ಬಿಡ್ತದೆ ರೀ, ಅದ್ರಾಗ ನಮ್ಮ ಗಿಡಗಳ್ದಾಗ ಎರಡು ಥರ ನರ ಇರ್ತಾವೆ. ಒಂದು ಜಾಸ್ತಿ ಗಿಡಕ್ಕೆ ಎತ್ತಿ ಕೊಡೋ ನರ ಇರ್ತಾವೆ, ಒಂದು ರಿಟರ್ನ್ ಭೂಮಿ ಕಳಿಸ್ತಿರ್ತದೆ. ಜಾಸ್ತಿ ಎತ್ತು ಕೊಟ್ಟದ್ದು ನಮ್ಮ ರಕ್ತ ಪರಿಚಲನೆ ಆಗ್ತದಲ್ಲ ರೀ, ಒಂದು ನರ ಏನದ ರಕ್ತ ಇಡೀ ಮೈಯೆಲ್ಲ ಸಪ್ಲೈ ಮಾಡ್ತಿರ್ತದೆ. ಇನ್ನೊಂದು ನರ ಏನದ ಎಲ್ಲ ತಂದು ಫಿಲ್ಟ್ರಕ್ಕೆ ಕಳಿಸ್ಕೊಡ್ತಿರ್ತದೆ. ಹಾರ್ಟಿಗೆ ನಮ್ಮ ಫಿಲ್ಟ್ರ್ ಆಗ್ತದಲ್ಲ ಅಲ್ಲಿ ಕಳಿಸ್ಕೊಡ್ತಿರ್ತದೆ. ಅದೇ ಕ್ರಿಯೆ ನಮ್ಮ ದ್ರಾಕ್ಷಿ ಒಳಗೂ ಇರ್ತದೆ ರೀ. ಅಂದ್ರೆ ನಾವು ದ್ರಾಕ್ಷಿದಂತ ಹೇಳಾಕತ್ತೀನಿ ರೀ, ಈಗ ವಿಷಯ ಮಾಡೋದು ವಿಡಿಯೋ ಮಾಡೋದು ದ್ರಾಕ್ಷಿ ಬದಲಾಗ ಮಾಡಾಕತ್ತೀನಿ ನಾ, ದ್ರಾಕ್ಷಿ ಒಳಗೆ ಹುಲ್ಲಿನ ಔಷಧದ್ದು ಅದೇ ಕ್ರಿಯೆ ಇಲ್ಲಿ ಇರ್ತದೆ. ಸಡನ್ಲಿ ಏನಾಗಿಬಿಡ್ತದೆ, ಒಂದು ಜಾಗನಾಗ ಗಾಯ ಆಯ್ತಂದ್ರೆ ಆ ಇನ್ನೊಂದು ಬೇ ನರದ ಮುಖಾಂತರ ಆ ವಿಷ ಬೇರೆಗೆ ಹೋಗ್ಬಿಡ್ತದೆ. ಬೇರೆ ಏಕದಮ್ ಕೆಲಸ ಬಿಟ್ಬಿಡ್ತದೆ, ಬೇರೆ ಕೊಳತು ಬಿಡ್ತದೆ. ಬೇರೆ ಕೊಳತೆ ಅಂದ್ರೆ ಆಟೋಮೆಟಿಕ್ ಮ್ಯಾಲೆ ಹುಲ್ಲು ಒಣಗಿ ಬಿಡ್ತದೆ, ಒಣಗಲಿಕ್ಕೆ ಚಾಲೂ ಮಾಡ್ತದೆ. ಆ ವಿಷ ಭೂಮಿಗೆ ಹೋಗ್ತದೆ. ಇದು ಗಿಡ ಬೆಳವಣಿಗೆ ಪೂರ ಸ್ಟಾಪ್ ಮಾಡಿ ಒಣಗಲಿಕ್ಕೆ ಚಾಲೂ ಮಾಡ್ತಿರ್ತದೆ. ಆ ವಿಷ ಅಲ್ಲೇ ಉಳಿಯೋದಲ್ಲ, ಮತ್ತು ಅದು ಮಣ್ಣಿನ ಮುಖಾಂತರ ನಮ್ಮ ದ್ರಾಕ್ಷಿ ಬೇರಿಗೆ ಸೇರ್ಕೊಂಡು ಬಿಡ್ತದೆ. ನಮ್ಮ ದ್ರಾಕ್ಷಿ ಬೇರೆ ಆಟೋಮೆಟಿಕ್ ಒಣಗಿ ಹೋಗ್ಬಿಡ್ತಾವೆ. ಈ ಒಳಗೊಮ್ಮೆ ಮಳೆ ಆಗಾನ ಪೂರಾ ಬೇರು ಬಿಡ್ ಬಿಟ್ಟು ಬಿಡ್ತೀರಿ ಅಂತ ಅಂತೀವಲ್ಲ ನಾವು, ಮ್ಯಾಲೆ ನಾವು ಕಳೆನಾಶಕ ಹೊಡೆದಿರ್ತೀವಲ್ಲ, ಅದು ಒಟ್ಟು ಭೂಮಿ ಒಳಗೆ ಸೇರ್ಕೊಂಡು ಸೇರ್ಪಡೆ ಆಗಿಬಿಡ್ತದೆ. ಎಲ್ಲ ಬೇರೆ ಒಳಗೆ ಅಟ್ಯಾಚ್ಮೆಂಟ್ ಆಗಿರ್ತದೆ. ಅಟ್ಯಾಚ್ಮೆಂಟ್ ಆಗಿ ಏನು ಮಾಡ್ತದೆ, ಗಸಗಿನ ಬೇರು ಹೋಗಿಬಿಡ್ತದೆ. ಮತ್ತು ಅದೇ ನಾ ಇನ್ನು ಇದು ನಿಮ್ಗೆ ಹೇಳ್ದಲ್ಲ ರೀ, ಸ್ವಲ್ಪ ಆರ್ಗ್ಯಾನಿಕ್ ಯೂಸ್ ಮಾಡೋರಿಗೆ ಬೇರಿನ ವರ್ಕ ಅಷ್ಟೊಂದು ಬಿಡೋಲ್ಲ ಅಂತ ಹೇಳಿದೆ. ಹೇಳಿ ಬಿಡಲ್ಲ ರೀ ಅವ್ರಿಗೆ, ನನಗೆ ಬಿಡಲ್ಲ. ಆ ಸಮಸ್ಯೆ ನನಗೆ ಜಾಸ್ತಿ ತೋರ್ಸಂಗಿಲ್ಲ. ಅವ್ರಿಗೆ ಬಿಡಲ್ಲ. ಯಾಕೆ ಜಾಸ್ತಿ ನಾವು ಕಳೆನಾಶಕ ಸ್ಪ್ರೇ ಮಾಡಿರಲ್ಲ, ನಮ್ಮ ಭೂಮಿ ಒಳಗೆ ವಿಷ ವಿಷ ಇರುವಂಥ ಕೆಲವೊಂದು ಕೆಮಿಕಲ್ಸ್ ಇರಂಗಿಲ್ಲ. ಹಾಗಾಗಿ ಏನಾಗಿಬಿಡ್ತದೆ, ನಮಗೆ ಬೇರೆ ಆ್ಯಕ್ಟಿವ್ ಉಳ್ಕೊಂಡಿರ್ತದೆ. ಹಾಗೆ ಈ ರೀತಿಯಾಗಿ ಆ ಬೇರು ಸತ್ತು ಹೋಗಿಬಿಡ್ತಂದ್ರೆ ಆಟೋಮೆಟಿಕ್ ನಮಗೆ ಗೊತ್ತೇ ಆಗಂಗಿಲ್ಲ ರೀ. ಕಣ್ಣಿಗೆಲ್ಲ ಪ್ಲಾಟ್ ಹೆಲ್ದಿ ಇರ್ತದೆ, ಎಲ್ಲ ಇರ್ತದೆ. ಸ್ವಲ್ಪ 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 ಕಮ್ಮಿ ಬಿದ್ದು ಸೊರ್ಕೊಂತ ಬಂದುಬಿಡ್ತದೆ. ಸೊರ್ಕೊಂತ ಬಂದು ಶೇಂಡಾ ಏನದ ಮ್ಯಾಲೆ ಅಟೇ ಸೂಜಿಗಪ್ಲೆ ಡಬ್ಬಣಟ್ಟು ಸಣ್ಣ ಆಗಿಬಿಡ್ತದೆ. ಬಡ್ ಪಿಂಡ್ ಇರ್ತದೆ ರೀ, ಮ್ಯಾಲೆ ಸಣ್ಣ ಆಗಿಬಿಡ್ತದೆ. ಸಣ್ಣ ಆಗಾನ ಇಲ್ಲ ನಂದು ಎರಡನೇ ಸಬ್ಕನ್ ಚುಗಾಲ್ ಆಗ್ಯದ ಬರೀ ಗೊಬ್ಬರ ಬಿಡಾಕ ಓಡಾಡ್ತೀವಿ. ಒಂದು ಚೀಲ ಬಾರಾಕ್ ಸೆಟ್ ಬಿಡು ಚಿಗಿತದೆ. ನೈಟ್ರೋಜನ್ ಕಂಟೆಂಟ್ ಅದ ಅದ್ರಾಗ.
ಫಾಸ್ಫರಸ್ ಅದ ಕೊಟ್ಬಿಡು, ಕಡ್ಡಿನೂ ಪಿಂಡ್ ಬರ್ತದೆ ಮತ್ತು ಏನದ ಚಿಗ್ತು ಬಿಡ್ತದೆ ಅಂತ ನಾವು ಹೇಳಿ ಬರೀ ಗೊಬ್ಬರ ಬಿಡಕ್ಕೆ ಓಡಾಡ್ತಿರ್ತೀವಿ. ಈಗ ನಾವು ಗೊಬ್ಬರ ಬಿಟ್ರೆ ಬೇರೆ ಆ್ಯಕ್ಟಿವ್ ಇರೋಂಗಿಲ್ಲ, ಬೇರೆ ಆ್ಯಕ್ಟಿವ್ ಇರಲಿಲ್ಲ ಅಂದರೆ ಗೊಬ್ಬರ ಬಿಟ್ಟು ವೇಸ್ಟ್ ಆಗಿಬಿಡ್ತದೆ. ಹೀಗಾಗಿ ಈ ವಿಷ ಅಲ್ಲಿ ಹೋಗಿ ಆ ಬೇರೆ ಕೆಲಸ ಬಿಡ್ತಂದ್ರೆ ನಮಗೆ ಗರ್ಭ ಆಗಲ್ಲಿ ವ್ಯತ್ಯಾಸ ಆಗಿಬಿಡ್ತದೆ. ಆ ಟೈಮ್ದಾಗ ಕೆಲವೊಬ್ಬರೇ ಹುಲ್ಲು ಒಣಗಲಿ ಒಂದು ಸ್ವಲ್ಪ ನೀರು ಕಡಿಮೆ ಬಿಡ್ತಾರೆ ರೈತರು. ಆಮೇಲೆ ಕೆಲವ್ರು ಏನದ ಇಲ್ಲಿ ಹುಲ್ಲಿನ ಔಷಧ ಹೊಡೆದ್ವಿ ನೀರು ಜಾಸ್ತಿ ಬಿಡ್ಬೇಕಂತ ಜಾಸ್ತಿ ಬಿಡ್ತಿರ್ತಾರೆ. ಹಿಂಗೆ ಎಕಾಡ್ ಹೋಗಿ ನಾ ಫಸ್ಟಿಗೆ ಹೇಳಿನಲ್ರಿ, ವಿಷ ವಿಷನೇ ಅಂತಂದು. ಈ ಸಮಸ್ಯೆ ಆಗಿ ಗರ್ಭ ಆಗೋ ಟೈಮ್ದಾಗ ಹೀಟ್ ಇರ್ತದೆ, ಔಷಧ ಹೀಟ್ ಇರ್ತದೆ, ಅದನ್ನು ಸ್ವಲ್ಪ ಟೆಂಪ್ರೇಚರ್ ಮ್ಯಾನೇಜ್ ಮಾಡ್ಕೊಂಡು ಗರ್ಭ ಗರ್ಭಧಾರಣೆ ಆಗ್ತಿರ್ತದೆ. ಅಂಥ ಟೈಮ್ದಾಗ ಈ ಹೀಟ್ ಸೇರ್ಕೊಂಡು ಆಗಿಬಿಡ್ತಂದ್ರೆ ಗರ್ಭ ಫೇಲ್ ಆಗಿಬಿಡ್ತದೆ, ಗರ್ಭಪಾತ ಆತು. ಗರ್ಭಪಾತ ಆಯ್ತಂದ್ರೆ ಮನ್ನಗಂಡ ನಾಲ್ಕು ಕೈ ಸಿಕ್ಸ್ ಬಿ ಹೊಡೆದೀನಿ, ನಾಲ್ಕು ಕೈ ಯುರಿಯಾಸಿಲ್ ಹೊಡೆದೀನಿ, ನಾಲ್ಕರಿಂದ ಐದು ಕೈ ಲಿವೋಸಿನ್ ಹೊಡೆದೀನಿ, ಇಟ್ಟೆಲ್ಲ ಮಾಡೀನಿ, ಮತ್ತು ಗೊಬ್ಬರನೂ ಎಲ್ಲ ಥರ ಕಟ್ಟೀನಿ, ಏನು ಮಾಡಬೇಕೆಲ್ಲ ಮಾಡೀನಿ, ನಂದು ಗೊನೆ ಬಿಟ್ಟು ಯಾಕೆ ಕರಗಿತು? ಇಲ್ಲಿ ಮಾಡುವಂಥ ಎಡವಟ್ಟದಿಂದ ಕರಗ್ತಿರ್ತದೆ. ಅದಕ್ಕೇನದ ದಯವಿಟ್ಟು ನಿಮಗೆ ರೌಂಡಪ್ ನೂರು ದಿನ ಆಗತನ ಪ್ಲಾಟ್ನಾಗ ಹೊಡಿಬೇಡ್ರಿ. ನೂರು ದಿನ ಆಗೋ ತನಕ ಪ್ಲಾಟ್ನಾಗ ಹೊಡಿಲಿಕ್ಕೆ ಹೋಗಬೇಡ್ರಿ. ಒಂದನೇ ಶೇಂಡ ಚಿಗಿತು, ಎರಡನೇ ಸೇ ಅದು ಹೊಡೆದು ಎರಡನೇ ಶೇಂಡ ಚಿಗಿತಿರ್ತದಲ್ಲ ರೀ, ಆ ಮೂಮೆಂಟ್ನಾಗಂತೂ ಒಟ್ಟ ಹೊಡಿಬೇಡ್ರಿ. ಎರಡನೇ ಶೇಂಡ ಹೊಡೆದ ಬಳಕ ಅವಾಗೇನದ ನೀವು ಗ್ರಾಮೋಜಿನ್ ಗ್ರಾಮೋಜಿನ್ ಗೊತ್ತದಲ್ಲ ರೀ ನಿಮ್ಗೆ, ಅದು ಭೂಮಿ ಒಳಗೆ ಹೋಗಂಗಿಲ್ಲ, ಮ್ಯಾಲೆ ಏನು ಹುಲ್ಲು ಇರ್ತದಲ್ಲ ಕರೆಕ್ಟ್ ಭೂಮಿಗೆ ಹೋಗೋದ್ರಾಗ ಒಣಗಿಬಿಡ್ತದೆ. ಇದು ಏನದ ಇದು ಹೊಡೋದು, ಇದು ಹೊಡೆದ ಟೈಮ್ದಾಗ ನಾವು ನೀರು ಜಾಸ್ತಿ ಕುಡ್ಬೇಕು ರೀ. ನೀವು ಯಾವುದೇ ಹೊಡೀರಿ ಒಟ್ಟು ನೀರು ಕುಡ್ಬೇಕು ಆ ಟೈಮ್ದಾಗ. ನೀರು ಕೊಟ್ಟು ಕುಟ್ಕೋತಿರೋದ್ರಿಂದ ಏನಾಗ್ಬಿಡ್ತದೆ, ದೂರಿದ್ದ ಬೇರೆ ಆ್ಯಕ್ಟಿವ್ ಆಗ್ತಾವೆ. ನೀರು ಜಾಸ್ತಿ ಕೊಡೋದ್ರಿಂದ ದೂರಿದ್ದ ಬೇರಿಂದಿಂದಲೇ ಅದು ಅಲ್ಲಿ ನಮ್ಗೆ ಆಹಾರ ಸಪ್ಲೈ ಕೊಟ್ಟು ನಮ್ಮ ಗರ್ಭಿಗೆ ಯಾವುದೇ ರೀತಿಯಾದಂಥ ತೊಂದರೆ ಆಗ್ಲಾರಂಗೆ ನೋಡ್ಕೊತದೆ. ಇದು ಒಂದು ವಿಷಯ. ಆಮೇಲೆ ನಿಮ್ಗೆ ನೂರು ದಿನ ತನಕ ಅಂತೂ ರೌಂಡಪ್ ಹೊಡಿಬೇಡ ತಂದೆ ರೀ. ಇದು ಗ್ರಾಮೋಜಿನ್ ಏನು ಮಾಡ್ತದೆ, ಇವತ್ತು ಹೊಡೆದಿರ್ತೀವಿ ರೀ, ಐದಾರು ದಿನದಾಗ ಎಲ್ಲ ಕರಗಾಗ್ತದೆ, ಒಣಗ್ತದೆ, ಮತ್ತು ನಮ್ಮ ಕರ್ಕಿ ಚಿಗತ್ ಬರ್ತದೆ. ಅದು ಹೆಂಗೆ ಮಾಡ್ಬೇಕಂತ ನೀವು ಕೇಳ್ಬೋದು ರೀ. ಅದಕ್ಕೇನದ ನಮ್ಮದು ಫಸ್ಟಿಗೆ ಐದು ಎಲೆ ಶೇಂಡ ಹೊಡೆದಿರ್ತೀವಿ ರೀ. ಆ ಐದು ಎಲೆ ಶೇಂಡದಾಗ ಅರ್ಧ ಒಂದು ಎರಡರಿಂದ ಮೂರು ಕಣ್ಣು ಮ್ಯಾಚುರಿಟಿ ಆಗತನ ಅಂತೂ ಹೊಡಿಬೇಡ್ರಿ. ಎರಡು ಟೈಮ್ದಾಗ ಅದು ನೂರು ದಿನ ಆಗಿತ್ತಂದ್ರೆ ನೀವು ನೂರು ದಿನ ನೂರ ಇಪ್ಪತ್ತು ಮೂವತ್ತು ದಿನಕ್ಕೊಮ್ಮೆ ಈ ರೀತಿ ಏನದ ಎರಡು ಟೈಮ್ದಾಗ ನೀವು ರೌಂಡಪ್ ಹೊಡೆದು ಇದು ಕವರ್ ಮಾಡಬೇಕು. ಇದು ನೀವು ರೌಂಡಪ್ ಹೊಡಿಬೇಕಂದ್ರೆ ಒಂದು ಲೀಟ್ರಿಗೆ ಮೂರು ಗ್ರಾಮ್ ಯೂರಿಯಾ ಹಾಕೋರಿ, ಅದ್ರ ಜೊತೆ ಸಲೀಸಾಗಿ ಒಣಗೋಗ್ಬಿಡ್ತದೆ. ಇದು ಒಂದು ವಿಷಯ ರೀ. ಆಮೇಲೆ ಇನ್ನೊಂದು ನಾ ಗ್ರಾಮೋಜಿನ್ ಹೇಳಿದೆ ಅಲ್ರಿ, ಗ್ರಾಮೋಜಿನ್ ಅಂತೂ ನಲ್ವತ್ತೈದರಿಂದ ಐವತ್ತು ದಿನ ತನಕ ಹೊಡಿಬೇಡ್ರಿ. ನೀವೇನೇ ಅಂತ ಹೈರಾಣಿದ್ರು ಹೊಡಿಬೇಡ್ರಿ. ಮತ್ತು ನೀವು ಯಾವುದೇ ಕಳೆನಾಶಕ ಹೊಡ್ರಿ, ಬಡ್ಡಿಗೆ ಏನದ ಡಾಗ್ರೇಜ್ ಬೆಳೆ ಇರಬಾರ್ದು.
ನಾವು ಫಸ್ಟಿಗೆ ರೂಟ್ ಆ್ಯಕ್ಟಿವ್ ಸ ಇದ್ರ ಸಲುವಾಗಿ ರೂಟ್ ಸ್ಟಾಕ್ ಬೆ ಇದು ಹಚ್ಚಿರ್ತೀವಲ್ಲ ಬೆಳೆ, ಅದು ಏನದ ಒಟ್ಟ ಹೊಡಿಬೇ ಅದು ತೆಗೆದೇ ಹೊಡೀರಿ, ಅದಕ್ಕೆ ಒಂದು ತಪ್ಪಲು ಟಚ್ ಆಗಿರ್ಬಾರ್ದು. ನೀವು ಗ್ರಾಮಜನರೇ ಹೊಡ್ರಿ, ಇಲ್ಲ ರೌಂಡ್ ಅಪ್ಪರೇ ಹೊಡೀರಿ. ಆಮೇಲೆ ಇದು ಇದು ಏನದ ನಾವು ಆ ಟೈಮ್ದಾಗ ಅದು ಒಟ್ಟ ಯಾವುದೂ ತಪ್ಪಲು ಇರಬಾರ್ದು. ಇನ್ನೊಂದು ರೈತರು ಏನು ಮಾಡ್ತಾರೆ, ಬಡ್ಡಿಗೆ ಇದು ಕಾಯ್ಕೊಂಡಿರ್ತಾರೆ, ಕಡ್ಡಿ ಕಾಯ್ಕೊಂಡಿರ್ತಾರೆ. ಭಾಳಷ್ಟು ಪ್ಲಾಟ್ಗಳ್ದಾಗ ನಾನು ನೋಡೀನಿ ರೀ. ಹಾಗಾಗಿ ಬಡ್ಡಿಗೆ ಕಡ್ಡಿ ಕಾಯ್ಕೊಂಡಿರ್ತಾರೆ. ಅಂಥವು ಕೆಳಗಿದ್ವು ಅಂದ್ರೆ ಮುರಿದು ತೆಗೀರಿ. ಮುರಿದು ತೆಗೆದು ನೀವು ಏನದ ತಪ್ಪಲಿಗೆ ಹತ್ತಲಾರಂಗೆ ನೀವು ಒಂದು ಸ್ಪ್ರೇ ತೊಗೋರಿ, ಬರೋಬ್ಬರಿ ಆಗ್ತದೆ. ಇಲ್ಲ ಅಂದ್ರೆ ಈಗ ಇನ್ನೊಂದು ಏನದ, ಇದು ನಾವು ಏನು ರೀ ನಾ ಗ್ರಾಮೋಜಿನ್ ಏನು ಏನು ಹೇಳಿದೆ, ಇದು ಎಪ್ಪತ್ತೆಂಬತ್ತು ದಿವ್ಸದ ಒಳಗಿದು ಮತ್ತು ಐವತ್ತು ದಿವ್ಸದ ಮ್ಯಾಲೆ ಇರ್ಬೇಕು ರೀ. ಎಪ್ಪತ್ತೆಂಬತ್ತು ದಿವ್ಸದ ನಡು ಇದು ಹೊಡಿಬೋದು ರೀ. ಇದು ಒಳಗಂತೂ ಒಟ್ಟು ನಾವು ಹೊಡ್ಯಾಕೆ ಹೋಗ್ಬಾರ್ದು ರೀ. ಆಮೇಲೆ ಕೆಲವೊಂದು ರೈತರು ಇನ್ನೊಂದು ಏನು ಮಾಡ್ತಾರೆ ರೀ, ಚಟ್ನಿ ಮಾಡ್ತಾರೆ, ಒಳಗೆ ಔಷಧ ಹೊಡೆದ್ಬಿಡ್ತಾರೆ. ಅವ್ರು ಬೇರೆ ಆ್ಯಕ್ಟಿವ್ ಭಾಳ ಸರಿ ಮಾಡ್ಕೋಬೇಕಾಗ್ತದೆ. ನಾವು ಬೇರೆ ಆ್ಯಕ್ಟಿವ್ ಮಾಡ್ಕೊಂಡು ಇಲ್ಲಿ ಔಷಧ ಹೊಡೆದದ್ದು ಬೇರೆ ಖುಲ್ಲ ಮಾಡ್ತದೆ, ಇದು ಸಾಯಿಸ್ತದೆ. ಸಾಯಿಸಿ ಏನು ಮಾಡ್ತದೆ, ಕರ್ಕಿನ ಒಣಗ್ಸಲಿಕ್ಕೆ ನೋಡ್ತಿರ್ತದೆ. ಆಮೇಲೆ ಮುಂದೆ ನಾವೇನು ಮಾಡ್ತೀವಿ, ಹೊಳ್ಳಿ ನಾವು ಏ ಬೇರೆ ಇದು ಪ್ಲಾಟ್ ಯಾಕೋ ಜಲ್ದಿ ಚಿಗಲಾಗ್ಯದ ಅಂತಂದು ರೂಟ್ ಬಿಟ್ಟು ಬಿಟ್ಟು ಆ್ಯಕ್ಟಿವ್ ಮಾಡ್ತಿರ್ತೀವಿ. ಅದನ್ನು ನಮ್ಮ ದ್ರಾಕ್ಷಿ ಬೇರೆ ಒಂದೇ ತಕ್ಕೋತದೆ ಏನು ರೀ ರೂಟ, ಆ ಕರ್ಕಿನೂ ತೊಳೆದು ಮತ್ತೆ ಯಥಾಸ್ಥಿತಿನೂ ಬಂದ್ಬಿಡ್ತದೆ. ಅದಕ್ಕೇನದ ನಾವು ಈ ನಮ್ದು ರೆಸ್ಟ್ ಪೀರಿಯಡ್ ಅಂತ ಇರ್ತದಲ್ಲ, ಎಲ್ಲ ಕಡ್ಡಿ ಮುಗಿದು ತುತ್ಯಾ ಸುಣ್ಣ ಹೊಡ್ಕೊಂಡಿರ್ತೀವಲ್ಲ, ಆ ಹೊಡ್ಕೊಂಡು ಆದ ನಂತರ ಆ ರೆಸ್ಟ್ ಪೀರಿಯಡ್ನಾಗ ಒಂದು ಎರಡು ಸಾರಿ ಹೊಡ್ಕೋರಿ, ಬರೋಬ್ಬರಿ ಆಗ್ತದೆ. ಮತ್ತು ಅಂಥ ಟೈಮ್ದಾಗ ಮಳೆ ಇತ್ತು ಅಡ್ಡಿ ಇಲ್ಲ, ಮಳೆ ಜಾಸ್ತಿ ನಮ್ಮ ಭೂಮಿ ತೇವಾಂಶ ಇತ್ತಂದ್ರೆ ಆ ಟೈಮ್ದಾಗ ಹೊಡ್ಕೋರಿ. ಇಲ್ಲ ಜಾಸ್ತಿ ಕರಿಕೆ ಅದ ನಮ್ಗೆ, ಆಮೇಲೆ ಜಾಸ್ತಿ ಜೇಕ್ ಅದ, ಏನು ಮಾಡಬೇಕು ಅಂಥ ಟೈಮ್ದಾಗ ನಾವೇನು ಮಾಡ್ಬೇಕು ರೀ, ರೆಸ್ಟ್ ಪೀರಿಯಡ್ ಅಂತ ಹೇಳಿದೆ ಅಲ್ರಿ ನಾ ಇಟ್ಟತ್ತನ ನಿಮ್ಗೆ. ಅಂಥ ಟೈಮ್ದಾಗ ಸಿ ಪವರ್ ಈಗ ಬ ಬಂದದಲ್ರಿ ಸಿ ಪವರ್, ಅದನ್ನು ಯಾವುದೇ ಡಾಗ್ರೇಜ್ ಬೆಳೆ ಆಗಲಿ ತಳಗಿದ್ದ ಕಡ್ಡಿಗಾಗಲಿ ಎಲ್ಲಿ ಹತ್ತಬಾರ್ದು. ಆ ರೀತಿ ನೀವು ಈ ನಾವು ವಿಶೇಷವಾಗಿ ಹೇಳ್ಬೇಕಂದ್ರೆ ನಿಮಗೆ ಜುಲೈ ಆಗಸ್ಟ್ ತಿಂಗಳದಾಗ ಈ ರೀತಿ ಒಂದು ಸ್ಪ್ರೇ ತೊಗೋರಿ. ಮತ್ತು ನೀವು ಮೂರು ನಾಲ್ಕು ಸ್ಪ್ರೇ ತೊಗೋಬ್ಯಾಡ್ರಿ, ಯಾಕಂದ್ರೆ ಭಾಳಷ್ಟು ರೈತರಿಗೆ ಈ ವರ್ಷ ಎಫೆಕ್ಟ್ ಮಾಡ್ಯದ. ಈ ಭಾಳ ರೈತರು ಇಂಥವ್ರು ಒಂದು ನನಗೆ ಅನ್ಸೋ ಮಟ್ಟಿಗೆ ಅಂದಾಜು ಒಂದು ನಾಲ್ಕುನೂರು ಐದುನೂರು ಪ್ಲಾಟಿನ ರೈತರೇ ಇರ್ತಾರೆ. ಈ ರೌಂಡಪ್ ಈ ಕಳೆನಾಶಕ ಹೊಡೆದು ಗೊನೆ ಕರ್ಗಸ್ ಕರಿಗೆ ಹೋತಾವಲ್ರಿ, ನಾ ಎಲ್ಲ ಮಾಡೀನಿ ನಾನು ಗೊನೆ ಕರಗದು ಅಂತೇಳಿ ಏನು ಹೇಳ್ತಿರ್ತಾರಲ್ಲ ರೈತರು, ಈ ಸಮಸ್ಯೆದಿಂದ ಆಗಿರ್ತದೆ. ಅದಕ್ಕೆ ಎಚ್ಚರದಿಂದ ಯಾವುದೇ ಕಳೆನಾಶಕ ಹೊಡಿಬೇಕಂದ್ರೆ ಎಚ್ಚರದಿಂದ. ಆಮೇಲೆ ಈಗೇನೆಲ್ಲ ಇನ್ನೊಂದು ಮಷೀನ್ ಒಂದು ಬಂದದಲ್ರಿ ಈಗ ಹುಲ್ಲು ಕಟ್ ಮಾಡೋದು, ಹುಲ್ಲು ಕಟ್ ಮಾಡೋದು ಅದು ದಾರಿನ ಮೇಲೆ ಹಾಕಿ ಅದು ಒಂದು ಹನ್ನೆರಡು ಸಾವಿರ ಎಷ್ಟೋ ಮಷೀನ್ ಕದ ನೋಡ್ರಿ ಅದು. ಅವು ಕಂಪ್ನಿ ಮೇಲೆ ಒಂದು ಮಿನಿಮಮ್ ನಾರ್ಮಲ್ ಒಂದು ಹನ್ನೆರಡು ಸಾವಿರ ಹದಿಮೂರು ಸಾವಿರ ಹಿಂಗದ. ಅಂಥ ಮಷೀನ್ದಿಂದ ಏನು ರೀ ಹೊಡೆದು ಬಿಟ್ರಾಯ್ತು, ಅದ್ರದ್ದು ಹುಲ್ಲು ಕಡಿಮೆ ಆಗ್ತದೆ. ಯಾವ್ದು ರೀ ನಾವು ಎಪ್ಪತ್ತು ಎಂಬತ್ತು ದಿವ್ಸಿನ ತನಕ ಈ ನಾವು ಒಂದು ಕಡ್ಡಿ ಮೂರು ನಾಲ್ಕು ಕಣ್ಣು ಮೆಚುರಿಟಿ ಆಗತನ ಆಗ್ಬೇಕಂದ್ರೆ ನಮ್ಗೆ ಎಪ್ಪತ್ತು ಎಂಬತ್ತು ದಿವ್ಸ ಬೇಕು ರೀ. ಆ ಟೈಮ್ ತನಕ ಅದೊಂದು ಎರಡು ಸಾರಿ ಕಟ್ ಮಾಡಿರಿ. ಕಟ್ ಮಾಡಿ ಏನಾರು ಅದನ್ನು ಖರ್ಚು ಕಡಿಮೆನೇ ಬರ್ತದಲ್ಲ ರೀ. ಏನ್ಲಿ ಒಂದು ಮಷಿನ್ ತಂದ್ರಂದ್ರೆ ಪೆಟ್ರೋಲ್ ಚಾರ್ಜ್ ಅಟ್ಟು ಬರ್ತದೆ. ಈ ರೀತಿ ಮಾಡಿಕೊಂಡು ನಾವು ಒಂದು ಸ್ವಲ್ಪ ಹುಲ್ಲಿಗೆ ಜಾಸ್ತಿ ಈ ಗರ್ಭಧಾರಣೆ, ಈ ಗರ್ಭ ಕಟ್ಟುವಂಥ ಸಮಯದಾಗ ಸ್ವಲ್ಪ ಕಳೆನಾಶಕಗಳನ್ನು ಕಡಿಮೆ ಮಾಡಿಕೊಂಡು ನಾವು ಇಂಥ ಹೇಳ್ದಲ್ರಿ ಸೈಡ್ ಒಂದು ನಾಲ್ಕು ಆಳು ಹಚ್ಚಿ ಕಿತ್ತಿಸಿ, ಅದು ಅಲ್ಲಿಲ್ಲ ಅಂದ್ರೆ ಮಷಿನ್ ಬಂದಾವಲ್ರಿ ಈಗ, ಮಷಿನ್ದಿಂದ ಮುಖಾಂತರ ಅದಕ್ಕೆ ಕಟ್ ಮಾಡಿಸಿ. ಮತ್ತು ಮಷಿನ್ದಿಂದ ಕಟ್ ಮಾಡೋದು ಇನ್ನೊಂದು ದೊಡ್ಡ ಲಾಭ ಅದ ರೀ ನಮ್ಗೆ. ಹಸಿರೆಲೆ ಗೊಬ್ಬರ ಅದು ನಾವು ಕಟ್ ಮಾಡಿದೆ ಅಂದ್ರೆ ಒಟ್ಟು ಹುಲ್ಲು ಪೌಡ್ರ್ ಆಗಿಬಿಡ್ತದೆ. ಅಲ್ಲಿ ಪೌಡ್ರ್ ಆಯ್ತಂದ್ರೆ ಆಟೋಮೆಟಿಕ್ ನಮ್ಗೆ ನಾವು ಒಂದು ಗಿಡಕ್ಕೆ ಒಂದು ಬುಟ್ಟಿ ಕಾಂತ ಹಾಕ್ದಟ್ಟು ಅದೇ ಆಗಿಬಿಡ್ತದೆ. ನಾ ಭಾಳ ಪ್ಲಾಟ್ನಾಗ ನೋಡೀನಿ ರೀ, ಅಂಥ ಪ್ಲಾಟ್ನಾಗ ನೋಡಿರ್ಬೇಕಾರೆ ನೀವು ಈ ಏನು ಹುಲ್ಲಿನ ಮಷಿನ್ದಿಂದ ಇದೇನು ಕಟ್ ಮಾಡ್ತಾರಲ್ಲ, ಕಟ್ ಮಾಡಿ ಅವ್ರು ಅಲ್ಲೇ ಹುಲ್ಲು ಏನದ ಒಣಗಿಸಿ ಅಲ್ಲೇ ಕೊಳತು ಹೋಗಿ ಕಾಂತಾಗಿಬಿಡ್ತದಲ್ಲ, ಆ ಪ್ಲಾಟ್ಗಳು ಬೇರೆನೇ ಇರ್ತಾವೆ. ಅವು ಕಾಂತ ಹಾಕೋ ಅವಶ್ಯನೇ ಇಲ್ಲ ಅಂದಂಗೆ ಅಂಥವ್ರಿಗೆ. ಆ ರೀತಿ ಆ ರೀತಿ ಮಾಡ್ಕೋರಿ, ಮಾಡ್ಕೊಳ್ಳಮಂತ. ಆಮೇಲೆ ನಾವಂತ್ರ ಏನು ಮಾಡ್ತೀರಿ ವಿಶೇಷವಾಗಿ ನಮ್ಮ ಹೇಳಿನಲ್ರಿ ನಿಮ್ಗೆ, ನನ್ನ ನಾಲ್ಕು ಎಮ್ಮೆ ಅದಾವ, ಒಂದು ಏಳೆಂಟು ಹತ್ತು ಕುರಿ ಅದಾವ. ಡೈಲಿ ಒಂದರಿಂದ ಎರಡು ಸಾಲ ನಾವು ಹುಲ್ಲು ತೆಗೆದೇ ಬಿಡ್ತೀವಿ. ನಮ್ಮ ಒಂದು ಪ್ಲಾಟ್ನಾಗ ಹದಿನಾರು ಸಾಲ ಅದಾವೆ ರೀ, ಒಂದು ಪ್ಲಾಟ್ನಾಗ ಹದಿನಾಲ್ಕು ಸಾಲ ಅದಾವೆ. ಡೈಲಿ ಎರಡು ಸಾಲು ತೆಗೆದೇವು ಅಂದ್ರೆ ನಾವೊಂದು ಹದಿನೈದು ಬೇಡ ಇಪ್ಪತ್ತು ದಿವಸ ಹೆಚ್ಚು ಕಡಿಮೆ ಒಳಗೆ ಒಂದೊಂದು ದಿವಸ ಗ್ಯಾಪ್ ಆದರೂ ಇಪ್ಪತ್ತು ಇಪ್ಪತ್ತೈದು ದಿವ್ಸನಾಗ ಒಂದು ರೌಂಡ್ ಕಸ ಮುಗಿದು ಬಿಡ್ತದೆ ನಮ್ದು. ಒಂದು ರೌಂಡ್ ಕಸ ಮುಗೀತಂದ್ರೆ ನಾವು ಇದು ಮಾಡಿಬಿಡ್ತೀವಿ. ಭಾಳ ಆದ್ರೆ ಇನ್ನು ನಾವು ಅಕ್ಟೋಬರ್ ಟೈಮ್ದಾಗ ಲೇಬರ್ದು ಭಾಳ ಸಮಸ್ಯೆ ಇರ್ತದೆ. ಆ ಟೈಮ್ದಾಗ ನೆಲಕ್ಕೆ ಒಂದು ಸ್ವಲ್ಪ ಬಿಸಿಲು ಬಡಿಯಂಗಿಲ್ಲಲ್ರಿ, ನೆಲಕ್ಕೆ ಬಿಸಿಲು ಬೇಕಾಗಿರ್ತದೆ ಆ ಟೈಮ್ದಾಗ. ಯಾಕಂದ್ರೆ ವಾತಾವರಣ ತಂಪಿರ್ತದೆ, ಕೋಲ್ಡ್ ಇರ್ತದೆ. ಬಿಸಿಲು ಹತ್ತತ್ತಂದ್ರೆ ಎಲ್ಲ ಆಹಾರ ಅಥವಾ ಇದು ಆಗಲಿ ಅಥವಾ ನಿಮ್ಗೆ ಗೊತ್ತದಲ್ರಿ, ವಿಡಿಯೋದಾಗೆಲ್ಲ ಹೇಳಿನ. ಆ ಟೈಮ್ದಾಗ ಏನು ಮಾಡ್ತೀವಿ, ಒಂದೇ ಒಂದು ಕೈ ರೌಂಡಪ್ ಹೊಡ್ಕೊಂಡು ಚಾಟ್ನಿಗೆ ನಿಂತ್ಬಿಟ್ಟಿರ್ತೀನಿ. ಹಾಗಾಗಿ ಈ ರೀತಿ ಈ ಕಳೆನಾಶಕ ಹೊಡೆಯೋದ್ರಿಂದ ಇಷ್ಟೆಲ್ಲ ಸಮಸ್ಯೆವ, ಇಷ್ಟೆಲ್ಲ ಲಾಭ ಅದಾವೆ. ನಿಮಗೆಲ್ಲ ಡಿಟೇಲಾಗಿ ಹೇಳೀನಿ. ನಿಮ್ಗೆ ಯಾವ ರೀತಿ ಅನುಕೂಲ ಆಗ್ತದೆ ಆ ರೀತಿ ನೀವು ಔಷಧ ಹೊಡ್ಕೋರಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ.